ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ರಾಂಪುರದಲ್ಲಿ ದಿನಾಂಕ 3/7/2025ರಂದು ಸಮುದಾಯ ಆರೋಗ್ಯ ಕೇಂದ್ರ ಆಸ್ಪತ್ರೆಯಲ್ಲಿ ಆಶಾಕಿರಣ ದೃಷ್ಟಿಕೇಂದ್ರ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ರಾಂಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ನಾಗವೇಣಿರವರು ರಾಂಪುರದ ದೃಷ್ಟಿ ಕೇಂದ್ರವನ್ನು ಉದ್ಘಾಟಿಸಿದರು. ಡಾಕ್ಟರ್ ಮಧುಕುಮಾರ್ THO ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ಈ ದಿನ ಮಾನ್ಯ ಮುಖ್ಯಮಂತ್ರಿಗಳು ಅಮೃತ ಹಸ್ತದಿಂದ ಏಕಕಾಲದಲ್ಲಿ ರಾಜ್ಯಾದ್ಯಂತ ಎಲ್ಲ ದೃಷ್ಟಿ ಕೇಂದ್ರಗಳನ್ನು 11 ಗಂಟೆಗೆ ಅಂತರ್ಜಾಲ ಸಂಪರ್ಕದಿಂದ ಉದ್ಘಾಟನೆ ಮಾಡಲಾಗುತ್ತಿದೆ. ಆನ್ಲೈನ್ ಉದ್ಘಾಟನೆ ನಂತರ ನಮ್ಮ ರಾಂಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಮೃತ ಹಸ್ತದಿಂದ ಫಲಾನುಭವಿಗಳಿಗೆ ಕನ್ನಡಕವನ್ನು ನೀಡುವ ಕಾರ್ಯಕ್ರಮ ಇದಾಗಿದೆ ಎಂದು ತಿಳಿಸುತ್ತಾ, ಅಧ್ಯಕ್ಷರಿಗೆ ಹೊಸದಾಗಿ ಬಂದಿರುವ ಕಂಪ್ಯೂಟರ್ ಆಧಾರಿತ ಕಣ್ಣಿನ ಪರೀಕ್ಷೆ ಉಪಕರಣಗಳ ಪರಿಚಯ ಮಾಡಿ ಅಧ್ಯಕ್ಷರಿಗೆ ಕಂಪ್ಯೂಟರ್ ಆಧಾರಿತ ಕಣ್ಣಿನ ಪರೀಕ್ಷೆ ಮಾಡಿಸಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆ ಅಧೀಕ್ಷಕರು ಪ್ರವೀಣ್ ಬಾಬು, ಡಾಕ್ಟರ್ ಅಮೃತ ಹಾಗೂ ಡಾಕ್ಟರ್ ವಿಶ್ವಾಸ್ ಮತ್ತು ನೇತ್ರ ಸಹಾಯಕರಾದ ಮನೋಜ್ ಮತ್ತು ನಟರಾಜ್ ಉಪಸ್ಥಿತರಿದ್ದರು. ವರದಿಗಾರರು ರುದ್ರೇಶ್, A2Z TV, Molakalmuru.
ಮತ್ತು ಸ್ಪೆಕ್ಟ್ ಕೊಡೋದು ಫ್ರೀ ಇರುತ್ತೆ. ಸೊ ಹಾಗಾಗಿ ಜನಗಳಿಗೆ ಇನ್ನೂ ಸ್ವಲ್ಪ ಅವೇರ್ನೆಸ್ ಮಾಡಿಸಿ, ಸೊ ಇಲ್ಲ ರನ್ನಿಂಗ್ ಆಗಂಗೆ ಮಾಡ್ತೀವಿ. ಸೊ ಇವತ್ತು ಸ್ಟಾರ್ಟಿಂಗ್.
ಪಂಚಾಯತ್ ಕಡೆಯಿಂದ ಬೇಕಂದ್ರೆ.
ಹಾಂ, ಪಂಚಾಯತ್ ಗಂಡು ತೋರಿಸೋಣ, ಒಂದ್ಸಲ ಟಾಮ್ ಟಾಮ್ ಓಡಿಸೋದಕ್ಕೆ ನಿಮ್ಮ ಕಡೆ ಒಂದು ರಿಕ್ವೆಸ್ಟ್ ಕೊಡ್ತೀವಿ. ಸೊ ಎಲ್ಲ ಹಳ್ಳಿಗಳಲ್ಲೂ, ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂಗೆ ಎಲ್ಲ ಹಳ್ಳಿಗಳಲ್ಲೂ ಕೂಡ ಇದು ಮಾಡಿಸ್ತೀವಿ. ಆಲ್ರೆಡಿ ತಾಲೂಕು ಪಂಚಾಯತಿ ಇವು ಸಹ ಇನ್ಫಾರ್ಮ್ ಮಾಡಿದ್ದೀವಿ. ಸೊ ಇನ್ನೊಂದು ಸಲ ಮಾಡಿ, ಸೊ ಎಲ್ಲರಿಗೂ ಕೂಡ. ಸೊ ಇನ್ನು ಪ್ರತಿ ಗುರುವಾರ, ಶುಕ್ರವಾರ, ಶನಿವಾರ ರಾಂಪುರದಲ್ಲಿ ಕಣ್ಣಿನ ಚೆಕಪ್ಪು ಮತ್ತು ಸ್ಪೆಕ್ಟ್ ಕೊಡ್ತೇವೆ. ಆ ಥರ ಹೇಳಿ ಮಾಡಿಸ್ತೀವಿ.
ಓಕೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.